ಮಾನಸಿಕ ವ್ಯಾಧಿ ಬಾಧಿತರಾಗಿ ಅಸಹಾಯಕ ಸ್ಥಿತಿಯಲ್ಲಿದ್ದ ವೃದ್ಧರನ್ನು ಒಳಕಾಡು ಇವರು ಸಾರ್ವಜನಿಕರ ನೆರವು ಪಡೆದು ರಕ್ಷಿಸಿದ ಘಟನೆ ಕೋಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿದೆ. ರಕ್ಷಿಸಲ್ಪಟ್ಟಿರುವ ವೃದ್ಧರಿಗೆ ದೊಡ್ಡಣಗುಡ್ಡೆಯ ಡಾಕ್ಟರ್ ಎವಿ ಬಾಳಿಗ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ದಾಖಲುಪಡಿಸಿ ಚಿಕಿತ್ಸೆ ನೀಡಲಾಗಿದೆ. ವೃದ್ಧರನ್ನು ದಾಖಲು ಪ್ರಕ್ರಿಯೆ ನಡೆಸುವಾಗ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವೀಂದ್ರ ರಾವ್ ಹಾಗೂ ಕೋಡಿ ಪೊಲೀಸ್ ಠಾಣೆಯ ಪೊಲೀಸರು ನೆರವಿಗೆ ಬಂದಿದ್ರು. ಬಳಿಕ ಚೇತರಿಕೆ ಕಂಡಿರುವ ವೃದ್ಧರಿಗೆ ನೆಲೆ ಇಲ್ಲದಿರುವುದರಿಂದ ಕಾರ್ಕಳದ ಹೊಸಬೆಳಕು ಆಶ್ರಮದಲ್ಲಿ ಆಶ್ರಯ ನೀಡಿ ಮಾನವೀಯತೆ ಮೆರೆದರು.
ಬಿಟ್ಟು ನಿಮ್ಗೆ ಗೊತ್ತಿಲ್ಲ, ಬೆಳಿಗ್ಗೆ ನೀವು ಬರ್ತೀರಾ, ಸಾಯಂಕಾಲ ಹೋಗ್ತೀರಾ, ಇಲ್ಲಿ ಕಿತಾಪತಿ ಎಲ್ಲ ಮಾಡ್ತಾರೆ ಗೊತ್ತಿಲ್ಲ, ಎಷ್ಟು ಹೇಳಿದ್ರೆ ಅವ್ರು ಕೇಳಲಿಲ್ಲ. ನಾನೆಂತ ಮಾಡೋದು? ಸುಮ್ಮನೆ ನಾವು ನಾವು ಗಲಾಟೆ ಮಾಡ್ಕೋಬೇಕಂತ ಆಯ್ತು. ದುಡ್ಡು ಮಾಡ್ಕೊಳ್ಳೋದು ಯಾರು? ಮೋದಿಗಂತೆ. ಅವರಿಗೆ
ಇನ್ನು ಏನಾದ್ರು ಕೆಲಸ ಮಾಡ್ಬೋದಾ?
ಯಾರ ಭುಜ ಮತ್ತೆ ತಲೆಬಡಿ ಅಲ್ಲಿ ಹುಳ ಸತ್ತೋಯ್ತಂದ್ರೆ ಕೆಲಸ ಮಾಡ್ಬೋದು. ಮತ್ತೆ ಈ ವಿಕ್ರಮಾದಿತ್ಯ ಭುಜದ ಮೇಲೆ ಬೇತಾಳ ಇರ್ತಾರಲ್ಲ, ಹಾಗೆ ನನ್ನ ಅವಸ್ಥೆ ಆಗಿದೆ. ಈಗ 3 ವರ್ಷ ಹೇಳಿದೆ, ಈ ತೊಡೆಯಲ್ಲಿ ಒಂದು ತೋರಿಸಿದೆ ನೀವು ಸತ್ತೋಯ್ತಾ ಗೊತ್ತಿಲ್ಲ. ಈಗ ಪುನಃ ನನಗೆ ಅರ್ಜುನ್ ಕಾಡು ಮತ್ತೆ ಪುತ್ತೂರಿನಿಂದ ಹೋಗಲೇಬೇಕು. ಖರ್ಚಿನ ಔಷಧಿ ಇರುವುದಿಲ್ಲ ಅಂತಾರೆ. ನಾನು ಸಿಕ್ಕಿದವರೆಲ್ಲ ಹೊಡೆದಿದ್ದಾರೆ, ಅನಾವಶ್ಯಕ ಹೊಡೆದಿದ್ದಾರೆ. ಕಾರಣ ಏನಂದ್ರೆ ಸಾಹೇಬರು ಚಿನ್ನ ತಗೊಳ್ಳೋದಕ್ಕೆ ಅಂತ ಸಪೋರ್ಟ್ ಮಾಡಿದೆ. ಇಷ್ಟು ಏನು ಗವರ್ಮೆಂಟ್ ಬಂದ ಬ್ರಹ್ಮ ನಾನು ಕೊಡ್ತೇವೆ, ಇಲ್ಲ ಅಂತ ತೋಟ ಅದೇ ಸಿಕ್ಕಾಪಟ್ಟೆ.
ರವೀಂದ್ರ ರಾವ್ ಇವರು ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಶ್ರೀಯುತ ಪ್ರಭಾಕರ್ ಮೆಂಡನ್ ಅವರು, ಇವರು ಹಾಲಿ ಸದಸ್ಯರು ಶ್ರೀಯುತ ಅಂತೋನಿ ಅವರು. ಕೋಡಿ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಹಾಗೆ ವಿಷ್ಣುಮೂರ್ತಿ ನಾವಡ್ರು ಅನೇಕ ವರ್ಷಗಳಿಂದ ಅಲ್ಲಿ ಒಂದು ಅವರ ಒಂದು ಸ್ಥಿತಿಯಿಂದಾಗಿ ಊರಲ್ಲಿ ತಿರುಗುವಂಥದ್ದು, ನಳ್ಳಿಗಳನ್ನು ಆನ್ ಮಾಡುವಂಥದ್ದು, ಮನೆ ಬಾಗಿಲನ್ನು ಒಡೆಯುವಂಥದ್ದು, ಕತ್ತಿ ಹಿಡ್ಕೊಂಡು ಭಯಭೀತ ವಾತಾವರಣ, ಇದು ಅವರ ಮಾನಸಿಕ ಸ್ಥಿತಿಯಿಂದ ಆಗಿತ್ತು. ಅವರನ್ನು ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ. ನಾವು ಅನೇಕ ಬಾರಿ ಇದ್ರಿಗೆ ಏನು ಪರಿಹಾರ ಮಾಡ್ಬೋದು ಅನ್ನೋದೇ ನಮ್ಮ ಸಮಸ್ಯೆ ಆಗಿತ್ತು. ಒಂದು ಪೋಸ್ಟ್ ಮಾಸ್ಟರ್ ಹುಡುಗಿಯ ಒಂದು ಪೋಸ್ಟ್ ಮಾಸ್ಟರ್ ಗಾಡಿಯನ್ನು ಕೂಡ ಮೊನ್ನೆ ಹೊಡೆದಿದ್ರು. ಹಾಗೆ ನಾವು ಅನೇಕ ಸಮಸ್ಯೆ ಇದ್ದಾಗ ನಮ್ಗೆ ಎಲ್ಲೂ ಪರಿಹಾರ ಸಿಗಲಿಲ್ಲ. ಪೊಲೀಸ್ ಸ್ಟೇಷನಿಗೆ ಕೊಟ್ಟಾಗ ಕೂಡಲೇ ಆ್ಯಕ್ಷನ್ ಆಗಿ ನಿತ್ಯಾನಂದ ಒಳಕಾಡು ಶ್ರೀಯುತ ಸಮಾಜ ಸೇವಕರು ಅವರನ್ನು ಕೂಡಲೇ ಈ ಬಾಳಿಗ ಹಾಸ್ಪಿಟ್ಲಿಗೆ ಸೇರಿಸಿ ಇಲ್ಲಿಂದ ಇವತ್ತು ಹೊಸ ಬೆಳಕು ಆಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಹೆಚ್ಚಿನ ಪಕ್ಷ ನಮಗೆ ಇದು ನಾನು ಇಡೀ ಗ್ರಾಮಸ್ಥರ ಪರವಾಗಿ ಏನು 1.5 ವರ್ಷದ ಸಮಸ್ಯೆ ಇದೆ, ಇದಕ್ಕೊಂದು ದೊಡ್ಡ ಪರಿಹಾರ ಸಿಕ್ಕಿದೆ.